Audio Jungle.
Raibag sub registrar ಕಚೇರಿಯಲ್ಲಿ ನಡೆಯುತ್ತಿದೆ ಅಸಲಿ ಮಾಲೀಕರ ಜಮೀನು ಇನ್ಯಾರೋ ಹೆಸರಲ್ಲಿ. ಹೌದು, ರಾಯಬಾಗ್ ಸಬ್ ರಿಜಿಸ್ಟ್ರಾರ್ ಅಧಿಕಾರಿ ರವಿ ಸಂಕನಗೌಡ ಅವರ ಅಧಿಕಾರ ಅವಧಿಯಲ್ಲಿ ನಡೆದ ನಕಲಿ ಜಮೀನು ಮಾರಾಟ. ರಾಯಬಾಗ್ ತಾಲೂಕಿನ ಅಳಗವಾಡಿಯ ಗ್ರಾಮದ ಯಲ್ಲವ್ವ ಸಿದ್ದಪ್ಪ ಕಬ್ಬೂರೆ, ವಯಸ್ಸು ಎಪ್ಪತ್ನಾಲ್ಕು ವರ್ಷ. ಇವರ ಆಸ್ತಿ ನಂಬರ್ ಎಪ್ಪತ್ತೆರಡು ಬಾರ್ ಒಂದು. ಇದರ ಪೈಕಿ ಹನ್ನೆರಡು ಗುಂಟೆ ಜಮೀನನ್ನ ವಿಠಲ್ ಲಕ್ಷ್ಮಣ್ ಹಳ್ಳೂರು ಸಾಕಿನ್ ಹಾರುಗೇರಿ ಇವರಿಗೆ ಕಬಳಿಕೆ ಮಾಡಲಾಗಿದೆ ಎಂದು ಅಜ್ಜಿ ಯಲ್ಲವ್ವ ಸಿದ್ದಪ್ಪ ಕಬ್ಬೂರಿಯವರು ಸಬ್ ರಿಜಿಸ್ಟ್ರಾರ್ ಅಧಿಕಾರಿ ವಿರುದ್ಧ ಆರೋಪ ಮಾಡಿದ್ದಾರೆ. ಇನ್ನು ರಾಯಬಾಗ್ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಇದು ಹಿಂಗೆ ಆಸ್ತಿ ಕಬಳಿಕೆ ನಡೆದಿದ್ದು ನಾಲ್ಕನೇ ಬಾರಿ ಎಂದು ಸ್ಥಳದಲ್ಲಿ ನೆರೆದಿದ್ದ ಜನ ಹೇಳ್ತಿದ್ದಾರೆ. ಸಬ್ ರಿಜಿಸ್ಟ್ರಾರ್ ಅಧಿಕಾರಿ ರವಿ ಸಂಕನಗೌಡ ಅವರನ್ನ ಕೇಳಿದ್ರೆ, ನಾನು ಆ ದಿನ ಇರ್ಲಿಲ್ಲ, ಬೇರೆ ಅಧಿಕಾರಿ ಇನ್ಚಾರ್ಜ್ ಮೇಲೆ ಈ ಕಚೇರಿಯಲ್ಲಿ ಇದ್ರು ಅಂತ ಹಾರಿಕೆ ಉತ್ತರ ನೀಡ್ತಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಸಬ್ ರಿಜಿಸ್ಟ್ರಾರ್ ಕಚೇರಿಯ ಅಧಿಕಾರಿಗಳ ಒಳ ಒಪ್ಪಂದ ಮಾಡಿಕೊಂಡು ಈ ನನ್ನ ಆಸ್ತಿ ಕಬಳಿಕೆ ಮಾಡಿದ್ದಾರೆ ಅಂತ ಅಜ್ಜಿ ಯಲ್ಲವ್ವ ಕಬ್ಬೂರೆ ರಾಯಬಾಗ್ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಅಧಿಕಾರಿ ವಿರುದ್ಧ ಗಲಾಟೆ ಮಾಡಿದ್ದಾರೆ. ಈ ವೇಳೆ ಸ್ಥಳೀಯ ಪತ್ರಕರ್ತರು ವಿಡಿಯೋ ಮಾಡುತ್ತಿದ್ದಾಗ ಸಬ್ ರಿಜಿಸ್ಟ್ರಾರ್ ಅಧಿಕಾರಿ ರವಿ ಸಂಕನಗೌಡ ಅವರು ಪತ್ರಕರ್ತರಿಗೆ ನಾಲಿಗೆ ಹರಿಬಿಟ್ಟು ತನ್ನ ಸಿಬ್ಬಂದಿಗಳಿಂದ ಮೊಬೈಲ್ನಲ್ಲಿ ವಿಡಿಯೋ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲದೆ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ದಲ್ಲಾಳಿಗಳ ಹಾವಳಿ ನಿರಂತರ ಇದ್ರೂ ಕೂಡ ಬೆಳಗಾವಿಯ ಸಂಬಂಧಪಟ್ಟ ಮೇಲಾಧಿಕಾರಿಗಳು ತಮಗೆ ಸಂಬಂಧವೇ ಇಲ್ಲದಂತೆ ಇದ್ದಾರೆ. ಇನ್ನು ಈ ಅಜ್ಜಿ ತನ್ನ ಜಮೀನು ನನ್ನ ಹೆಸರಿಗೆ ಆಗೋವರೆಗೂ ಈ ಕಚೇರಿ ಬಿಟ್ಟು ಹೋಗುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ರಾಯಬಾಗ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Raibag.
ನಿಮ್ಮ ಹೆಸರೇನ್ರಿ?
ನಾವು ಹೇಳ್ತಾನ್ರಲ್ಲ ಈಗ ಬರ್ಲಿ.
ಹಾಂ, ಯಾವೂರ್ರಿ? ಹಾಂ, ನಿಮ್ಮದ ಅವ್ರದ ಕೂಡಿ ಐತೇನ್ರಿ? ನಿಮ್ಮದ ಇವ್ರದ ಕೂಡಿ ಐತಿ ಜಮೀನ? ನಿಮ್ಮದು ಹನ್ನೆರಡು ಗುಂಟೆ ಬರ್ಸ್ಕೊಂಡ.
ನಮ್ಮ ಅಪ್ಪ ಇವ್ರಪ್ಪ ಅಣ್ಣ ತಮ್ಮರಿ.
ಹಾಂ,
ಏನ್ರಿ, ಅವರು ಬೇರೆ ಆಗ್ಯಾರಿ, ನಾವು ಬೇರೆ ಆಗ್ಯದೆವು. ಅವ್ರ ಪಾಲಾನು ಹೊಡ್ಕೊಂಡಾರು, ನಮ್ಮ ಪಾಲಾನು ಮಾಡ್ಕೊಂಡಾರು.
ನಿಮ್ಮದು ಉತ್ತಾರ ಇದನ್ನಾಗೈತೆ, ಬೇರೆ ಕಡೆ ತಗೊಂಡಾರ.
ನಿಮ್ಗೆ ಇಬ್ರು ಮಂದಿಗೆ ನಿನ್ನೆ ಗೊತ್ತಾಗಿದ್ರಿ?
ನಿನ್ನೆ ಗೊತ್ತಾಗಿತ್ತು ನಮ್ಗೆ. ನಾಲ್ಕು ಆದ್ರೆ ಗೊತ್ತಾಯ್ತು. ನನ್ನ ಮೊಮ್ಮಗ ಯಾವ ರಾಯ್ಬಾಕ್ ಹೋಗುನು ಸಜ್ಜಾಗಂತ ಜಿ ಸಿ ಬಿ ಹೊಡ್ಯಾಕತ್ತಿದ್ದ. ಜಿ ಸಿ ಬಿ ಬಿಟ್ಟು ಬಂದಾನು, ನನ್ನ ಗಾಡಿ ಮೇಲೆ ತಗೊಂಡ್ ಬಂದ್ರಿ.
ಅದು ಹೆಂಗ ಆಗ್ತೈತ್ರಿ ಅದ
ಈಗ
ಸಮಾಧಾನ ತೋರಿ.
ಸರ್?
ಏನಾಗೈತಿ ಮೊದಲು?
ಅದ್ ಏನಾಗೈತ್ರಿ ನಿಮ್ಗೆ ಗೊತ್ತಾಗಲ್ಲನ್ರಿ?
ಏನಾಗೈತಿ
ನೀ ನೀ ತಲೆ ಹಚ್ಕೋಬೇಡ, ನಾ ಹೇಳ್ತೇನೆ ಅವಂಗ.
ಇಲ್ಲ ಇಲ್ಲ, ನೋಡೋಣ.
ತಮ್ಮ? ನೀ ಸಮಾಧಾನ ಮಾತಾಡು.
ವಿಷಯ ವಿಷಯ ಬಿಡಿಸಿ ಹೇಳ್ರಿ ಅವಾಗ, ವಿಷಯ ಬಿಡಿಸಿ ಹೇಳ್ರಿ.
ವಿಷಯ ಇಲ್ಲಿ ದಿನ ಒಂದ್ ನೂರ್ ಟಾಯರ್ ಹಾಕಾವ.
ಅದು ಮಾಡೋತ
ಯಾರು ಮಾಡ್ಯಾರ?
ವಿಷಯ ಬಿಡಿಸಿ ಹೇಳ, ಎಕ್ದಮ್ಗೆ ಹಂಗೆ ಕೇಳ್ಬೇಡ್ರಿ, ವಿಷಯ ಬಿಡಿಸಿ ಹೇಳ, ಏನಾಗಿದೆ?
ನೈಂಟಿ ಡಿಗ್ರಿ ಬರಬೇಡ. ನನಗ ಮೊದ್ಲು ಸಮಾಧಾನ ಹೇಳು.
ಹೇಳು.
ಹೇಳು, ಆಮೇಲೆ ಹೇಳ್ತೀನಿ.
ಎಲ್ಲವ ಸಿದ್ದಪ್ಪ ಕಬ್ಬೂರಿ ಹಳ್ಳೂರು ಇಟ್ಟಲ್ ಭೂಮಿ.
ಯಾರು ಎಲ್ಲವ?
ಹಾ. ಎಲ್ಲವ ಸಿದ್ದಪ್ಪ ಕಬ್ಬೂರಿ. ಇವ್ರ ಆಧಾರ್ ಕಾರ್ಡ್ ಇಲ್ಲ, ಇವ್ರ ಒಂದು ಇದ್ರ ಚೀಟಿ, ಗುರುತಿನ ಚೀಟಿ ಅದು ಮಾತಾಡೋದು ಒಂದ್ರಿ. ಇದು ನಕಲಿ ಮಾಡ್ರಿ.
ಗುಂಟ್ಯಾಗ ಗುಡ್ಡ ಬಡಿತು ನಾವು. ನಮ್ಮ ಅಪ್ಪನ ಭೂಮಿ ಹಂಗ ಬಿದ್ದೈತಾನ, ಹಾದಿ ಮೇಲೆ ಬಿದ್ದೈತಾನ. ನಾವ್ ಒಬ್ಬಾಕಿ ನಮ್ಮ ಅವ್ವನ ಹೊಟ್ಟಿ, ನಮ್ಮ ಅಪ್ಪನ ಹೊಟ್ಟಿಲಿ ಕುಂಟಿ ಕಟ್ಟಿ ಕರೆಸ್ರಿ ಇಲ್ಲಿ, ಯಾರು ಕರೆಸ್ರಿ, ಬೇಕಾದ್ರೆ ಕರ್ಸಿ ಇಲ್ಲಿ.
ಯಾರು ಬೇಕಾದ್ರೆ ಬರ್ರಿ, ಬಿಡೋದು ಬೇಡ, ಹೊಟ್ಟೆ ಬಿಡೋದು ಬೇಡ.
ಹಂಗ ಬಂದೈತಾನ ಅದ?
ಜಾಗ ಎಟ್ಟ ತಾಯಿ?
ಅಲ್ಲಿ ನನ್ನ ಹಳೆಯನ್ ಕೇಳಪ್ಪ, ಎಷ್ಟೈತ್ ನನ್ನ ತಲೆಯಾಗಿಲ್ಲ.
ಏ ಜಾಗ ಎಟ್ಟೈತ್ರಿ?
ಎಷ್ಟೈತ್ ಪೂಜಾರಿ ಗೊತ್ತೈತಿ ನೋಡಿ.
ಹೇಳಲ್ಲ, ಮುಂದುವರಿ ಹೇಳಿ ಜರ. ಜಾಗ ಎಟ್ಟೈತ್ರಿ ಅದ?
ಆಯ್ತು, ನೀವು ಒಂದು ಅರ್ಜಿ ಕೊಡ್ರಿ.
ಅಲ್ಲೇ ನೋಡ್ರಿ.
ಇದು ನಾ ಮಾಡಿಲ್ಲ. ಒಂದ್ಸಲ ಎಲ್ಲ ವಿಡಿಯೋ ವಿಡಿಯೋ ಮಾಡ್ಕೋರ್ ಮಾಡ್ಕೋ, ವಿಡಿಯೋ ಮಾಡ್ಕೋಪ ಅಣ್ಣ.
ಏನ್ ಮಾಡ್ ನಾ ಮಾಡ ಮಾಡತ್ತಂತ.
ಯಾಕಂದ್ರೆ ನೀವು ಮೊದ್ಲು ಅದ್ಬೇಕು.
ಇಲ್ಲ ಸರ್, ಯಾಕಂದ್ರೆ ನಿಮ್ಮಂತ ಒಳ್ಳೆ ಅಧಿಕಾರಿಗಳು ನಮ್ಗೆ
ಅದ ಏ, ನೀವು ಬೇಕು, ಏ, ನೀವು ಬೇಕಂತ ಹೇಳ್ತೀನಿ.
ಗಪ್ರಿ, ಮಾತಾಡ್ಬಾರ್ದು, ದಂಡಿಗೆ ಮಾಡ್ರಿ, ಅನ್ನೋ ಉಪಯೋಗ ಇಲ್ಲ.
ನಾ ನಿಮ್ಗೆ ಬೇಕಂತ ಹೇಳ್ತೀನಿ. ನೀವು ಬೇಕಂತ ತಗೋರಿ.
ಆಯ್ತು ಸರ್.
ಅವ್ರ ಪಾಪ ಅವ್ರ ಅವ್ರ ತೊಂದರೆ ಆಗೈತಿ, ನೀವು ನೋಡುವ ಅಂದ ಕಡ್ಡಿ ಹಾಸ್ಬೇಡ್ರಿ. ಏನ ನೋಡ್ರಿ, ಇದ ನಾ ಇದು ನಾ ಇರದಾಗ ಆಗೈತಿ.
ಹ್ಞೂ ಸರ್.
ಇದಕ್ಕೆ ಸೈನ ಮಾಡಿಲ್ಲ.
ಮಾಡಿಲ್ಲ ಸರ್.
ನಾ ಮಾಡಿಲ್ಲ.
ಹ್ಞೂ ಸರ್.
ಹೇಳ್ತ ಕೇಳಿ, ಇದಕ್ಕೆ ಪ್ರೊಸೀಜರ್ ಐತಿ. ನೀವು ಒಂದು ಅರ್ಜಿ ಕೊಡ್ರಿ, ನಾ ಡಿ ಆರ್ ಕೊಡ್ತೇನೆ. ಹದ್ಬಿಟ್ಟು ಪತ್ರ ಆಗೈತಿ ಅಂತೇಳಿ ಫ್ಯಾಮಿಲಿ ಒಳಗೆ ಏನೋ ಒಂದು ಡಿಸ್ಪ್ಯೂಟ್ ಕೊಟ್ಟಾರ, ಅಳಗವಾಡಿದ್ರಿ.
ಸರ್, ಯಾವ್ದು ಅದು? ಹಾಂ.
ಸೊ ಅವತ್ತ ಸೈನ್ ನೋಡ್ರೆ ನಾನು ಇರಲಿಲ್ಲ, ನಾ ಇರಲ್ದಾಗ ಆಗೈತಿ, ನಾ ಇದ್ದಾಗ ಆಗಿಲ್ಲ. ಸೊ ಇನ್ಚಾರ್ಜ್ ಇದ್ದವರು ಅದು ಯಾವತ್ತಿನ ಡೇಟ್ ತಗೊಂಡು ನಾವು ಯಾರಿದ್ರು ಏನಿದ್ರು ಅದು ನೋಡ್ತೀವಿ. ಪ್ಲಸ್ ಯಾರ ಕಡೆ ತಪ್ಪುತ್ತೆ ಅವ್ರ ಮೇಲೆ ನಾವು ಎಫ್ I R ಏ ಆಗತ್ತೆ.
F I R ಆಗತೈತೆ ರೀ? ಸರ್, ಅವ್ರ ಹೆಸರೇನ್ರಿ ಅಜ್ಜಿ ಅವರು?
ಅಜ್ಜಿಯವ್ರ ಹೆಸರು ಎಲ್ಲವ ಸಿದ್ದು ಸಿದ್ದಪ್ಪ ಕಬ್ಬೂರಿ.
ಹಾಂ, ಅಳಗೋಡಿ ಅಲ್ರಿ?
ಅಳಗವಾಡಿ ಆಸ್ತಿನೂ ಅಳಗವಾಡಿ.
ಎಷ್ಟು ಎಷ್ಟು ಗುಂಟೆ ಐತೆ ಸರ್?
ಸರ್, ಮಾಡ್ಕೊಂಡ್ರೆ ಸರ್.
ಇಪ್ಪತ್ನಾಲ್ಕು ಹನ್ನೆರಡು ಗುಂಟೆ ಐತೆ ನೋಡ್ರಿ.
ಹನ್ನೆರಡು ಗುಂಟೆ ರೀ ಸರ್.
ಸರ್, ಯಾರ ಹೆಸರು ಮ್ಯಾಗ ಆಗೈತ್ರಿ ಅದು?
ಎಲ್ಲವ ಸಿದ್ದಾರ ಕಬ್ಬೂರ್ ಕಬ್ಬೂರಿ ಕೊಟ್ಟಾರ್ರಿ.
ಹಾಂ.
ವಿಠಲ್ ಹಳ್ಳೂರು ತೊಗೊಂಡವ್ರು.
ತೊಗೊಂಡವ್ರು, ಓಕೆ ಸರ್.
ಇದು ಅಳಗೋಡಿ ಆಸ್ತಿ.
ಸರ್, ತಮ್ಮ ಹೆಸರು?
ಸ್ಕ್ಯಾನ್ ಮಾಡೋ ಟೈಮ್ದಾಗ ರೀ ಆಧಾರ್ ಕಾರ್ಡ್ ಚೆಕ್ ಮಾಡಂಗಿಲ್ಲ ಸರ್?
ಅದಕ್ಕೆ ಮಾಡಿರ್ತಾರ, ತೆಗೆದು ನೋಡ್ತಾರಲ್ಲ.
ಹಾ,
ಈಗ ನಾವು ತೆಗಿಸಿ ನೋಡ್ತೀವಿ, ಎಲ್ಲ ಕಡೆ ನಮ್ ತೆಗ್ ಪ್ರೂಫ್ ಇರ್ತೈತಿ. ಈಗ ಒಂದ್ ಸೈಡ್ ಹೇಳ್ರಿ, ಇನ್ನೊಂದ್ ಸೈಡ್ ನಾವು ನಮ್ಮ ನಮ್ಮ ಆಫೀಸ್ನಾಗ ಏನ್ ಡಾಕ್ಯುಮೆಂಟ್ಸ್ ತೆಗೆದು ನೋಡ್ತೀವಿ. ಕರೆ ಇತ್ತಂದ್ರೆ ಓಕೆ, ಅದು ನಿಮಗೂ ಹೇಳ್ತಿಲ್ಲ, ಕರೆ ಇತ್ತು ಸುಳ್ಳು ಇತ್ತು, ನೀವು ನಮ್ಗೆ ನೀವು ಇರುತ್ತಿಲ್ಲ, ನಾವೇ ನಾವೇನು ಇದು ಮಾಡಂಗಿಲ್ಲ.
ಇರ್ತೀವಿ ಸರ್, ಖರೆ ಅವಾಗ ಗೊತ್ತಾಗಲ್ಲ ರೀ.
ನಿಮ್ಮೆಲ್ಲ ಕರ್ದ ಹೇಳ್ತೀವಿ, ಏನಾಕೈತಿ ಕರ್ದ ಹೇಳ್ತೀವಿ.
ಸರ್ ಸರ್ ತಮ್ಮ ತಮ್ಮ ಹೆಸರು?
ನನ್ನ ಹೆಸರು ರವಿ ಅಂತ ಹೇಳಿ, ಸಬ್ ರಿಜಿಸ್ಟ್ರಾರ್.
ಓಕೆ.